ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಜೀವ ಕಿರೀಟದ ಕಡೆಗೆ ಓಟ. ಅದಕ್ಕೆ ಆಧಾರ ವಾಕ್ಯ ಎರಡು ತಿಮೋತಿ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೆಯ ವಚನ. ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ, ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು, ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು. ಇಲ್ಲಿ ಅಪೊಸ್ತಲನಾದ ಪೌಲನು ಹೇಳುತ್ತಿದ್ದಾನೆ, ನನಗೋಸ್ಕರ ನೀತಿಯ ಕಿರೀಟ ಇಡಲ್ಪಟ್ಟಿದೆ. ಕೇವಲ ಅಪೊಸ್ತಲ ಪೌಲನಿಗೆ ಮಾತ್ರವಲ್ಲ, ದೇವರ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಈ ಒಂದು ಕಿರೀಟ ಇಡಲ್ಪಟ್ಟಿದೆ. ಅಪೊಸ್ತಲನಾದ ಪೌಲನು ಸತ್ಯಕ್ಕಾಗಿ, ಸುವಾರ್ತೆಗಾಗಿ ವೈರಾಗ್ಯದಿಂದ ಬದುಕಿ ಅನೇಕ ಕಷ್ಟಗಳು, ಹಿಂಸೆಗಳು, ಬಂಧನಗಳು, ಅವಮಾನಗಳನ್ನು, ಜೈಲಿಗೆ ಹೋಗಿ ಹೋದಂಥ ಅನುಭವಗಳನ್ನು ಕೂಡ ಅಧಿಕವಾಗಿ ಶ್ರಮೆಯನ್ನು ತಾಳಿದನು. ಇದೆಲ್ಲದರ ಮಧ್ಯದಲ್ಲಿ ಪೌಲನು ಹೇಳ್ತಾನೆ, ನೀತಿವಂತರಿಗೆ ದೊರಕುವ ಜಯಮಾಲೆಯು ನನಗೆ ಸಿದ್ಧವಾಗಿದೆ. ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುತ್ತಾರೆ. ಇಲ್ಲಿ ಕಿರೀಟ ಅಥವಾ ನೀತಿಯ ಕಿರೀಟ ಅಂತ ಹೇಳಿದ್ರೆ ಅದು ಲೋಕ ಕೊಡುವ ಬಹುಮಾನವಲ್ಲ, ಅದು ನಿತ್ಯ ಜೀವದಲ್ಲಿ ನಮಗೆ ಸಿಗುವಂಥ ಪ್ರತಿಫಲ. ಯಾರಿಗೆ? ನೀತಿಯಲ್ಲಿ ನಡೆಯುವವರಿಗೆ, ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಿಗೆ ದೇವರು ಕೊಡುವಂಥ ಒಂದು ಪ್ರತಿಫಲ ಏನಂತ ಹೇಳಿದ್ರೆ ನೀತಿಯ ಕಿರೀಟ. ಈ ಕಿರೀಟವನ್ನು ಕೊಡೋದು ಮನುಷ್ಯರ ಒಳ್ಳೆತನದಿಂದ ಅಲ್ಲ, ಆದರೆ ಮನುಷ್ಯರಿಂದ ಬರುವಂಥದ್ದು ಅಲ್ಲ. ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕ್ರಿಸ್ತೇಸುವಿನ ಮೂಲಕ ನಮಗೆ ಈ ಕಿರೀಟ ಕೊಡಲ್ಪಡುತ್ತದೆ. ಈ ಭೂಮಿಯ ಮೇಲಿರುವ ನ್ಯಾಯಾಧಿಪತಿಗಳು ಒಂದು ಸಾರಿ, ಕೆಲವು ಸಾರಿ ಅನ್ಯಾಯ ತೀರ್ಪು ಕೊಡಬಹುದು. ಆದರೆ ನಮ್ಮ ಕರ್ತನು ನೀತಿಯ ನ್ಯಾಯಾಧಿಪತಿ. ಆತನು ತಪ್ಪದೆ ತನ್ನ ಮಕ್ಕಳಿಗೆ ಯೋಗ್ಯವಾದ ಪ್ರತಿಫಲವನ್ನು ಕೊಡುತ್ತಾರೆ. ನೋಡ್ರಿ, ಯಾರೆಲ್ಲ ನಂಬಿಗಸ್ತರಾಗಿ ಜೀವಿಸಿ ದೇವರಿಗಾಗಿ ಬಾಳ್ತಾರೋ ಅವರಿಗೆಲ್ಲ ಈ ಕಿರೀಟ ಕೊಡಲ್ಪಡುತ್ತದಂತೆ. ನಾವು ನಂಬಿಗಸ್ತರಾಗಿರಬೇಕು. ದೇವರು ನಮಗೇನು ಮಾಡಲಿಕ್ಕೆ ಹೇಳಿದ್ದಾರೋ ಅದನ್ನು ಸರಿಯಾಗಿ ನಾವು ಮಾಡಬೇಕು. ನೋಡ್ರಿ, ಕ್ರೈಸ್ತ ಜೀವನ ಅದೊಂದು ಓಟ ರೀ, ಒಂದು ಹೋರಾಟ. ಅಂತ್ಯದವರೆಗೂ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡು ನಾವು ನಮ್ಮ ಓಟವನ್ನು ಓಡಬೇಕು. ಮಧ್ಯದಲ್ಲಿ ಬಿಟ್ಟು ಬಿಡಬಾರದು, ಅಂತ್ಯದವರೆಗೂ ಓಡಿ ಮುಗಿಸಬೇಕು. ಅವರಿಗೆ ಮಾತ್ರ ಈ ನೀತಿಯ ಕಿರೀಟ ಕೊಡಲ್ಪಡುತ್ತದೆ. ಹಿಂಸೆ ಬಂದಾಗ, ನೋವು, ಒಂಟಿತನ ಏನು ಬಂದರೂ ಕೂಡ ಅವುಗಳನ್ನು ನೋಡದೆ ಕ್ರಿಸ್ತನನ್ನು ಹಿಡ್ಕೊಂಡು ಜೀವಿಸ್ತಾರಲ್ವಾ, ಅವರಿಗೆ ಈ ನೀತಿಯ ಕಿರೀಟವನ್ನು ದೇವರು ಕೊಡ್ತಾರೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ರೊಮೇನಿಯಾದಲ್ಲಿ ರಿಚರ್ಡ್ ಉಂಬ್ರಂಡ್ ಎಂಬಂಥ ಒಬ್ಬ ದೇವ ಸೇವಕರು ಕರ್ತನ ಸೇವೆಯನ್ನು ಮಾಡುತ್ತಾ ಕರ್ತನಿಗಾಗಿ ವೈರಾಗ್ಯವಾದ ಜೀವನವನ್ನು ನಡೆಸ್ತಾ ಇದ್ದರು. ದೇವರ ಕೆಲಸವನ್ನು ಮಾಡುತ್ತಿದ್ದ ಕಾರಣ ಆ ದೇಶದ ಕಮ್ಯುನಿಸ್ಟ್ ಸರ್ಕಾರವು ಅವರನ್ನು ಬಂಧಿಸಿ ಜೈಲಿಗೆ ಹಾಕಿಸಿ ಜೈಲಿನಲ್ಲಿ ಹೇಳಲಾಗದಷ್ಟು ನೋವನ್ನು ಅನುಭವಿಸಿದರು. ಅವರು ದೇಹವನ್ನು ಕಬ್ಬಿಣದ ಸರಳುಗಳಿಂದ ಚುಚ್ಚುತ್ತಿದ್ದರು. ಕತ್ತಲೆಯ ಕೋಣೆಯಲ್ಲಿ ಬಂಧಿಸಿ ವಿವಿಧ ಮಾತುಗಳಿಂದ ಮೆದುಳನ್ನು ಅವರ ಮಾನಸಿಕವಾಗಿ ಅವರನ್ನು ಬಾಧಿಸಿದರು. ಅವರಿಗೆ ಸರಿಯಾದ ಆಹಾರವನ್ನು ನೀಡದೆ ಹಿಂಸಿಸಿದರು. ಈ ಪರಿಸ್ಥಿತಿಯಲ್ಲಿ ಅವರ ಹೆಂಡತಿಯನ್ನು ಕೂಡ ಬಂಧಿಸಲಾಯಿತು. ಅವರೊಬ್ಬನೇ ಮಗ ತನ್ನ ತಂದೆ ತಾಯಿಯನ್ನು ಬಿಟ್ಟು ಏಕಾಂಗಿಯಾಗಿದ್ದನು. ಅದಾಗ್ಯೂ ಅವರು ದೇವರ ಪ್ರೀತಿಯಿಂದ ದೂರ ಸರಿಯಲಿಲ್ಲ. ಕ್ರಿಸ್ತನ ಪ್ರೀತಿಯು ರಿಚರ್ಡ್ ಉಂಬ್ರನ್ ಅವರ ಹೃದಯವನ್ನು ತುಂಬಿತ್ತು. ದೇವರ ಆತ್ಮ ಅವರನ್ನು ಸಂಪೂರ್ಣವಾಗಿ ಸ್ತೋತ್ರ ತನ್ನ ಮಹಿಮೆಗಾಗಿ ಉಪಯೋಗಿಸಿಕೊಂಡರು. ಅನೇಕ ಹಿಂಸೆಗಳು, ಸಂಕಟಗಳು, ಯಾತನೆಗಳು, ಹಸಿವು, ದಾಹ, ಒಂಟಿತನ ಯಾವುದು ಸಹ ಅವರನ್ನು ಕ್ರಿಸ್ತನ ಪ್ರೀತಿಯಿಂದ ಬೇರ್ಪಡಿಸಲು ಸಾಧ್ಯವಾಗಲಿಲ್ಲ. ನನಗಂತೂ ಬದುಕುವುದೆಂದರೆ ಕ್ರಿಸ್ತನೇ, ಸಾಯುವುದೇ ಲಾಭವೇ ಎಂಬುದಾಗಿ ಹೇಳಿ ವೈರಾಗ್ಯವಾಗಿ ನಿಂತುಕೊಂಡ್ರು. ಕ್ರಿಸ್ತನನ್ನು ನಿರಾಕರಿಸದೆ ಅವರ ಕರ್ತನಲ್ಲಿ ದೃಢವಾಗಿರುವುದನ್ನು ನೋಡಿದಂಥ ಸರ್ಕಾರ ಏನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಅವರನ್ನು ಬಿಡುಗಡೆ ಮಾಡಿತು. ಅವರು ಸೆರೆಮನೆಯಿಂದ ಬಿಡುಗಡೆಯಾದಾಗ ಕರ್ತನಿಗಾಗಿ ಅನೇಕ ಆತ್ಮಗಳನ್ನು ಸಂಪಾದಿಸಿದರು. ಅವರು ತನ್ನ ಓಟವನ್ನು ಮ ಅನೇಕ ಆತ್ಮಗಳನ್ನು ಸಂಪಾದಿಸಿದರು. ಅವರು ತಮ್ಮ ಓಟವನ್ನು ಮಹಿಮೆಯಿಂದ ಮುಗಿಸಿ ಎಂದೆಂದಿಗೂ ಇರುವ ಬಾಡದ ಜೀವ ಕಿರೀಟವನ್ನು ಪಡೆದರು. ಪ್ರೀತಿಯುಳ್ಳ ದೇವಜನರೇ, ನಾವು ಸಹ ಯೇಸು ಕ್ರಿಸ್ತನ ಪ್ರೀತಿಯಿಂದ ಯಾವಾಗಲೂ ತುಂಬಿದವರಾಗಿ ದೇವರ ಆತ್ಮದೊಂದಿಗೆ ಐಕ್ಯರಾಗಿ ನಮ್ಮ ಮುಂದೆ ಇಟ್ಟಿರುವ ಓಟವನ್ನು ತಾಳ್ಮೆಯಿಂದ ಓಡೋಣ. ಪೌಲನು ಹೇಳಿದಂತೆ ನಾಶವಾಗುತ್ತಿರುವ ಆತ್ಮಗಳಿಗಾಗಿ ನಾವು ಒಡಕಿನಲ್ಲಿ ನಿಲ್ಲೋಣ. ದೇವರು ನಮ್ಮ ಮುಂದೆ ಇಟ್ಟಿರುವ ಓಟವನ್ನು ಮುಗಿಸಿ ನಮ್ಮ ಜೀವ ಕಿರೀಟವನ್ನು ಪಡೆದುಕೊಳ್ಳೋಣ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನೀವು ಜೀವದ ಕಿರೀಟವನ್ನು ಕೊಡುವ ದೇವರು. ನಮ್ಮ ಕ್ರೈಸ್ತ ಜೀವಿತದಲ್ಲಿ ಸ್ವಾಮಿ ದೇವರೇ ಸ್ತೋತ್ರ, ನಿನ್ನ ನಾಮದ ಮಹಿಮೆಗಾಗಿ ಜೀವಿಸುವಂತೆ ನಮಗೆ ಸಹಾಯ ಮಾಡಿರಿ. ಉಪದ್ರವು, ಕಷ್ಟವು, ಕಣ್ಣೀರು ಏನು ಬಂದರೂ ಕೂಡ ದೇವರೇ ನಿಮ್ಮ ಪ್ರೀತಿಯಲ್ಲಿ ನಾವು ನೆಲೆ ನಿಂತುಕೊಳ್ಳುವುದಕ್ಕೆ ಸಹಾಯ ಮಾಡ್ರಪ್ಪ. ಈ ವಿಡಿಯೋನ ವಾಚ್ ಮಾಡ್ದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡ್ರಿ. ನಿನ್ನ ಹಸ್ತದ ಜೊತೆಗಿರಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಂಬಿಕೆಯಿಂದ ಜೀವಿಸೋಣ, ಆ ಬಾಡಿ ಹೋಗದ ನೀತಿಯ ಕಿರೀಟವನ್ನು ಹೊಂದುವುದಕ್ಕಾಗಿ ಪ್ರಯಾಸ ಪಡೋಣ. ದೇವರು ನಮಗಾಗಿ ಏನಿಟ್ಟಿದ್ದಾರೋ ಅದನ್ನು ತಿಳ್ಕೊಂಡು ನಾವು ಮುಂದಕ್ಕೆ ಹೋಗೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.